ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಸಕ್ತ ವಿದ್ಯಮಾನಗಳನ್ನು ನಿಯಮಿತವಾಗಿ ನಿಮ್ಮ ಮುಂದೆ ತರುವ ಪ್ರಯತ್ನ ಇಲ್ಲಿ ಮಾಡುತ್ತಿದ್ದೇವೆ. ನಮ್ಮ ಹೊಸ ಹೆಜ್ಜೆಗಳಿಗೆ, ಸಾಹಸಗಳಿಗೆ ನಿಮ್ಮ ಬೆಂಬಲ ಬೇಕು. ಸಲಹೆ ಸಹಕಾರಕ್ಕೆ ಮುಕ್ತ ಸ್ವಾಗತವಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ತಪ್ಪು ಮಾಡಿದವರೊಬ್ಬರು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡ್ತಾ ಇದ್ದಿಲ್ಲ, ನಿಂದೆಂಥ ರಾಜನೀತಿ, ಅದಕ್ಕೆ ನಿನ್ನ ರಾಜಧರ್ಮ ಅಲ್ಲ, ರಾಜನೀತಿ ಅಲ್ಲ, ತಪ್ಪು ಮಾಡಿದವನು ನಾನು, ನನ್ನ ತಂದೆ ತಾಯಿಗಳ ಶಿಕ್ಷೆ ಕೊಡ್ತಾ ಇದ್ದಿಲ್ಲ, ನಿನ್ನ ರಾಜಧರ್ಮ ಅಲ್ಲ ಅಂತ ತಿಳ್ಕೊಂಡು ಆ ರಾಜನೀತಿಯನ್ನು ಆ ರಾಜನಿಗೆ ಬೋಧನೆ ಮಾಡಿ ಆ ಮೃತಪಟ್ಟ ರಾಜನ ಮಗುವಿಗೆ ತನ್ನ ಒಂದು ಹಸ್ತದಿಂದ, ಅಮೃತ ಹಸ್ತದಿಂದ ಅವನ್ನ ಎಬ್ಬಿಸಿ ಅವನಿಗೆ ಪ್ರಾಣದಾನ ಮಾಡಿ ಆ ರಾಜನ ಮಗನಿಗೆ ಪ್ರಾಣದಾನ ಮಾಡ್ತಾ ಇದ್ದಾರೆ. ಆವಾಗ ಅವನ ಬಾಯಿಂದ ನುಡಿಸ್ತಾ ಇದ್ದಾರೆ, ತಪ್ಪ ನಾನು ಆಡಿದ್ದೀನಿ, ತಪ್ಪು ಆ ಮೌನೇಶ ಏನೂ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿದ್ದು ಅಂತ ಆ ಮಗುವಿನ ಕಡೆಯಿಂದ ಹೇಳಿಸಿ ಆವಾಗ ರಾಜ ಸನ್ನಿಧಿ ಒಳಗೆ ಒಳ್ಳೆಯ ಒಂದು ಆದರೆ ಸನ್ಮಾನ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಾನೆ. ಮುಂದೆ ಸಂಚಾರ ಮಾಡಬೇಕು, ನಾನು ಸಂಚಾರ ಮಾಡ್ತಾ ಇದ್ದೀನಿ, ನಾನು ಇಲ್ಲೇ ಕೂತ್ಕೊಂಡ್ರೆ ಆಗೋದಿಲ್ಲ, ನಾನು ಬಂದ ಕೆಲಸ ಬೇರೆ ಇದೆ, ಅದಕ್ಕಾಗಿ ನಾನು ಭಕ್ತರ ಉದ್ಧಾರ ಮಾಡಬೇಕು, ಜಗತ್ತಿನ ಉದ್ಧಾರಕ್ಕಾಗಿ ಬಂದಂಥ ನಾನು ಈ ಗರಡಿ ಮನೆಯೊಳಗೆ ಕೂತ್ಕೊಂಡ್ರೆ ಆಗೋದಿಲ್ಲ, ತಾಯಿ ತಂದೆ ನನಗೆ ಆಜ್ಞೆ ಕೊಡಿ ಅಂತ ತಿಳ್ಕೊಂಡು ತಾಯಿ ತಂದೆ ಕೊಟ್ಟು ಅಳ್ತಾ ಇದ್ದಾರೆ. ಬೇಡಪ್ಪ, ನೀನೊಬ್ಬನೇ ಮಗ, ಮದುವೆ ಮಾಡಿಕೊಂಡು ನಮಗೆ ಸಂತಾನ ಕೊಡು, ಮುಂದೆ ನಮ್ಮ ವಂಶಾಭಿವೃದ್ಧಿ ಆಗುತ್ತೆ ಅಂದಾಗ ಇಲ್ಲ, ನಾನು ಪ್ರಪಂಚ ಮಾಡೋದಿಲ್ಲ, ಪ್ರಪಂಚ ಮಾಡಲಿಕ್ಕೆ ಬಂದಿಲ್ಲ, ನನ್ನ ಭಕ್ತರು ಇಡೀ ಜಗತ್ತೇ ನನ್ನ ವಿಶ್ವ ಕುಟುಂಬ, ನಂದು ವಿಶ್ವನೇ ನನ್ನ ಕುಟುಂಬ, ಎಲ್ಲರೂ ನನ್ನ ಮಕ್ಕಳು, ಅದಕ್ಕಾಗಿ ನಾನೀಗ ಸಂಚಾರಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ಆ ತಂದೆ ತಾಯಿಗಳು ಆಶೀರ್ವಾದ ಮಾಡಿ ಕಳಿಸಿದಾಗ ಸಂಚಾರ ಮಾಡ್ತಾ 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 ವರವಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ. ವರವಿಗೆ ಹೋಗಿ ವರವಿಯಲ್ಲಿ ಒಂದು ಲಿಂಗು ರೂಪದೊಳಗೆ ಅಲ್ಲೇನು ಕಲ್ಲುಗಳಿವೆ, ಅಲ್ಲೊಂದು ಕಲ್ಲನ್ನು ಎಡುತ್ತಾ ಇದ್ದಾರೆ ಆ ಪರಮಾತ್ಮ. ಕಲ್ಲು ಎಳೆಯುವಾಗ ಆ ಕಲ್ಲು ಏನಾಗುತ್ತೆ, ಆ ಕಲ್ಲಿಗೆ ಹೆಬ್ಬೆರಳು ತಾಕಿದೆ, ಆ ಒಂದು ಪರಮಾತ್ಮನ ಹೆಬ್ಬೆರಳು ತಾಕಿದೆ ವರವಿಯಲ್ಲಿ. ಹೆಬ್ಬೆರಳು ತಾಕಿ ಆ ಹೆಬ್ಬೆರಳಿನ ಮುಖಾಂತರ ತನ್ನ ಶಕ್ತಿಯನ್ನು ಆ ಲಿಂಗದೊಳಗೆ ಸಮಾವೇಶ ಮಾಡಿದ್ದಾರೆ ಮೌನೇಶ್ವರರು. ಇವತ್ತು ಆ ಕ್ಷೇತ್ರ ನೋಡ್ಬೋದು. ಆ ಕ್ಷೇತ್ರ ವರವಿ ಕ್ಷೇತ್ರ. ವರವಿಗೆ ಬಂದ ಭಕ್ತಾದಿಗಳಿಗೆಲ್ಲ ವರ ಕೊಡ್ತಾ ಇದ್ದೀನಿ ನಾನು, ಇಲ್ಲಿ ಪ್ರತ್ಯಕ್ಷ ನನ್ನ ಒಂದು ಶಕ್ತಿಯನ್ನೆಲ್ಲ ಈ ಲಿಂಗು ರೂಪದೊಳಗೆ ಸಮಾವೇಶ ಮಾಡಿದ್ದೀನಿ ಅಂತ ತಿಳ್ಕೊಂಡು ಅಲ್ಲಿ ಲಿಂಗುದ ರೂಪದೊಳಗೆ ಆ ಪರಮಾತ್ಮ ದರ್ಶನ ಕೊಡ್ತಾ ಇದ್ದಾನೆ. ಹಾಗೆ ಸಂಚಾರ ಮಾಡ್ತಾ ಭಕ್ತರುದ್ಧಾರ ಮಾಡ್ಕೊತ ಲಿಂಗನ ಬಂಡಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ನಮ್ಮ ವಿಶ್ವಕರ್ಮರ ಒಂದು ಬಾಂಧವ್ಯ 5 ಜನ ನಾವು ವಿಶ್ವಭ್ರಮರಿದ್ದೀವಲ್ಲ, ಮನುಮಯ ತೃಷ್ಣಶಿಲ್ಪಿ ದೈವಜ್ಞ ಅನ್ನುವಂಥವರು ನಮ್ಮನ್ನೆಲ್ಲ ಕೂಡಿಸಿ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ನಿಮಗೆಲ್ಲ ಪ್ರಸಾದ ಕೊಡ್ತೀನಿ ಅಂದಾಗ ಇವ್ರು ಯಾರೂ ಕೂಡ್ತಾ ಇಲ್ಲ. ಇವತ್ತೂ ನಮ್ಮ ವಿಶ್ವಕರ್ಮರು 5 ಜನ ಒಬ್ರಿಗೊಬ್ರು ಸೇರ್ತಾ ಇಲ್ಲ. ಅದಕ್ಕಾಗಿ 5 ಜನ ಕೂಡಿಸಿ ನೀವು ಪ್ರಸಾದ ಮಾಡಿ, ನಿಮಗೆ ಮುಂದೆ ಈ ಕಲಿಯುಗದಲ್ಲಿ ಸಂಕಷ್ಟ ಕಾಲ ಬರುತ್ತೆ, ಆವಾಗ ಒಳ್ಳೆ ಕಾಲಗಳಿಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನಗಳೆಲ್ಲ ಬಹಳ ವಿಪರೀತ ಇದು ಇದೆ, ನಿಮಗೆ ಎಷ್ಟು ಕೆಲಸ ಮಾಡಿದ್ರು ನಿಮಗೆ ಊಟಕ್ಕೆ ಗತಿ ಇಲ್ಲ, ಅಂಥ ಒಂದು ಕಾಲ ಬರುತ್ತೆ. ಅದಕ್ಕೆ ನಿಮಗೆ ಒಂದು ವಿದ್ಯೆಯನ್ನು ಹೇಳ್ಕೊಡ್ತಾ ಇದ್ದೀನಿ ನಾನು, ಮುತ್ತುರತ್ನಗಳನ್ನು ಮಾಡುವಂಥ ವಿದ್ಯೆಯನ್ನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನೀವು ಬನ್ನಿ ಊಟ ಮಾಡಿ ಅಂದರೆ ಊಟ ಮಾಡ್ತಾ ಇಲ್ಲ ಇವರು. ಒಂದೇ ತಟ್ಟೆಯಲ್ಲಿ ಆ ಲಿಂಗಲಬಂಡಿ ಕ್ಷೇತ್ರದೊಳಗೆ ಒಂದು ಹರಿವಾಣ ಇದೆ, ಆ ಅಕ್ಷಯ ಪಾತ್ರೆ ಅಂತ ನಾವು ಹೇಳ್ತಾ ಇದ್ದೀವಿ ಅದಕ್ಕೆ. ಆ ಅಕ್ಷಯ ಪಾತ್ರೆಯಲ್ಲಿ ಪ್ರಸಾದನ ಬಡಿಸಿ ಊಟ ಮಾಡುವಂದಾಗ ಊಟ ಮಾಡಲಿಲ್ಲ. ಆಮೇಲೆ ಮೌನೇಶ್ವರಿಗೆ ಸ್ವಲ್ಪ ಸಿಟ್ಟು ಬಂತು, ಏನು ಇವರಿಗೆಲ್ಲ ಊಟ ಕೊಡಬೇಕಂತ ಕರೆದ್ರೆ ಮಕ್ಕಳು ಊಟ ಮಾಡ್ತಾ ಇಲ್ಲ, ಆಯಿತು ನೀವು ಇವತ್ತಿನಿಂದ ಶಾಪಗ್ರಸ್ತರಾಗಿರಿ, ನೀವು ಹಂಚಿನಕ್ಕಿಂತ ಕಡೆಯಾಗಿರಿ ಅಂತ ಒಂದು ಶಾಪ ಕೊಟ್ಟು ಮುಂದೆ ಮೇಲೆ ಮೇಘರಾಜನ ನೋಡಿದಾಗ ಮೇಘರಾಜ ಬಂದ. ಮೇಘರಾಜ ಬಂದು ಎಲ್ಲ ಹರಿದು ಹೋಯಿತು ಪ್ರಸಾದ. ಆ ಪ್ರಸಾದ ಕುರಿ ಕಾಯುವಂಥ ಒಂದು ಕುರುಬರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಬೀರಪ್ಪ ಅನ್ನುವನು ಬೀರ ಅಂತಂದ ಶಿಷ್ಯನಿಗೆ ಅಪ್ಪ ಅಂದಾಗ ಅಲ್ಲಿ ಪ್ರಸಾದ ಬರ್ತಾ ಇದೆ, ಕಟ್ಕೋ ಮೊಟ್ಟೆ ಕಟ್ಟು ಅಂದಾಗ ತನ್ನ ಕಂಬಳಿ ಹಾಕಿ ಆ ಪ್ರಸಾದದ ಮೊಟ್ಟೆಯನ್ನು ತಗೊಂಡು ಹೋಗಿ ಇವತ್ತು ಕುರುಬರ ಸಮಾಜದಲ್ಲಿ ಮೊಟ್ಟೆ ಕಟ್ಟಿಟ್ಟಿದ್ದಾನೆ ಮೌನೇಶ್ವರರು. ಅವರಿಗೆ ಅನುಗ್ರಹ ಪ್ರಸಾದ ಕೊಟ್ಟಿದ್ದಾನೆ. ಆ ಒಂದು ಸನ್ನಿವೇಶ ಈ ನಮ್ಮ ವಿಶ್ವಕರ್ಮರಿಗೆ ಶಾಪಗ್ರಸ್ತರಾಗಿ ನಾವು ಈ ರೀತಿ ಎಲ್ಲ ಕಾಯಕವನ್ನು ಮಾಡಿದ್ರು ಸಹಿತ ನಮಗೆ ಪ್ರಸಾದಕ್ಕೆ ಗತಿ ಇಲ್ಲ, ತುತ್ತು ಪ್ರಸಾದ, ರಾತ್ರಿ ಉಪವಾಸ ಅನ್ನುವಂಥ ಒಂದು ಸನ್ನಿವೇಶ ನಡೆದಿದೆ. ಅಲ್ಲಿಂದ ಮುಂದೆ ಬರ್ತಾ ಇದ್ದಾರೆ ತಾವರಿಗೇರಿ, ಆಮೇಲೆ ಕನಕಗಿರಿ, ಕನಕಾಚಲನ ಭೇಟಿಯಾಗಿ ಆ ಕನಕಾಚಲನ ಪ್ರತ್ಯಕ್ಷ ಭೇಟಿಯಾಗಿ ಅವನ ಮಾತಾಡಿಸಿ ಒಂದು ಚಪ್ಪಗೊಡ್ಲಿ ಕೊಟ್ಟಿದ್ದಾರೆ. ತಮ್ಮ ಕೈಯಲ್ಲಿರ್ತಕ್ಕಂಥ ಕೊಡ್ಲಿ ಇದೆ, ಉಗ್ರ ನರಸಿಂಹನಿಗೆ ಚಪ್ಪಗೊಡ್ಲಿ ಕೊಟ್ಟು ಆತನ ಮೇಲಿರ್ತಕ್ಕಂಥ ಹಣೆಯಲ್ಲಿ ನಾಮನ ಮೌನೇಶ್ವರಿಗೆ ಕೊಟ್ಟಿದ್ದಾರೆ. ಅವತ್ತು ಅವರ ಹಣೆ ಮೇಲಿರ್ತಕ್ಕಂಥ ನಾಮ ಇದೆ.
ಉಗ್ರ ನರಸಿಂಹಸ್ವಾಮಿ ಕೊಟ್ಟಿದ್ದಂಥ ಆ ಒಂದು ಕನಕಾಚಲನ ಹಣೆ ಮೇಲೆ ಇರ್ತಕ್ಕಂಥ ನಾಮ ಇವತ್ತು ನಮ್ಮ ಮೌನೇಶ್ವರನ ಹಣೆ ಮೇಲಿದೆ. ಇವನ ಮೌನೇಶ್ವರರ ಕೈಯಲ್ಲಿರ್ತಕ್ಕಂಥ ಒಂದು ಚಪ್ಪು ಕೊಡಲಿ ಆ ಒಂದು ಕನಕಗಿರಿಯಲ್ಲಿದೆ, ನೋಡಲಿಕ್ಕೆ ಸಿಗುತ್ತೆ, ಇತಿಹಾಸದ ಒಂದು ಮೂಲ ಸಿಗುತ್ತೆ. ಅದು 9ನೇ ದಿವಸ ನವರಾತ್ರಿಯಲ್ಲಿ ಒಂದು ಗರುಡನ ಕೈಯಲ್ಲಿ ಕೊಟ್ಟು ಗರುಡೋತ್ಸವ ಮಾಡ್ತಾ ಇದ್ದಾರೆ ಅವರು ಕನಕಗಿರಿ. ಅದಕ್ಕಿಂತ ಮೊದಲು ಸಿರಸಂಗಿ ಕ್ಷೇತ್ರದಲ್ಲಿ ನಮ್ಮ ವಿಶ್ವಕರ್ಮ ಕುಲದೇವತೆಯಾದ ಒಂದು ಕ್ಷೇತ್ರ, ಅಲ್ಲೆಲ್ಲ ವಿಶ್ವಕರ್ಮರಲ್ಲಿ ಕೂಡ್ತಾ ಇದ್ದಾರೆ. ಅಂದರೆ ಯುಗಾದಿ ಪ್ರತಿಪದೆ, ಯುಗಾದಿ ಪಾಡ್ಯ ದಿವಸ ನಾವೆಲ್ಲರೂ ಸೇರಿ ಆ ಕಾಳಿಕೆಯ ಉಪಾಸನೆ ಮಾಡಿ ಅವತ್ತಿನ ಒಂದು ಸನ್ನಿವೇಶದಲ್ಲಿ ನಾವು ಬುತ್ತಿಗಳಿಂದ ರಾಕ್ಷಸರ ರುಂಡಗಳಿವೆ ಅಂತ ತಿಳ್ಕೊಂಡು ಶುಂಭ ನಿಶುಂಭ, ಮಹಿಷಾಸುರ, ಚಂಡಮುಂಡರು ಇವರೆಲ್ಲ ಸಂಹಾರ ಮಾಡಿದಂಥ ಒಂದು ನೆನಪಿಗೋಸ್ಕರ ಇವತ್ತೇನು ಮಾಡ್ತಾ ಇದ್ದೀವಿ, ಅನ್ನದ ಉಂಡಿಯನ್ನು ಮಾಡಿ 5 ಉಂಡಿಯನ್ನು ಆಕಾಶದ ಕಡೆ ತೂರಿ ಅವು ಕಂಚಿ ಕ್ಷೇತ್ರಕ್ಕೂ ಎಲ್ಲ ಧರ್ಮಕ್ಷೇತ್ರ ನಮ್ಮ ಒಂದು ವಿಶ್ವಕರ್ಮರ ಪಂಚಪೀಠಕ್ಕೂ ಹೋಗ್ತಾ ಇದ್ದೇವೆ ಅನ್ನುವಂಥ ಒಂದು ಇತಿಹಾಸದಲ್ಲಿ ಬರ್ತಾ ಇದೆ. ಅದೇ ಪ್ರಕಾರ ಬುತ್ತಿ ಹಾರಿಸುವಂತಹ ಸನ್ನಿವೇಶದಲ್ಲಿ ಆ ಮೌನೇಶ್ವರರು ಏನು ಮಾಡ್ತಾ ಇದ್ದಾರೆ ಅಂದರೆ ಅತಿ ಅಸಹ್ಯ ರೂಪದಲ್ಲಿ, ಅಂದರೆ ನಿಜ ರೂಪ ಬತ್ತಲೆಯಿಂದ ಒಂದು ಹೇಯ ವೃತ್ತಿ, ಅಂದರೆ ಕುಷ್ಠರೋಗಿಯಾಗಿ ಎಲ್ಲಿಯ ಒಂದು ವಿಕಾರ ರೂಪದಿಂದ ಸ್ನಾನನ ಎಷ್ಟು ದಿವಸ ಮಾಡಿಲ್ಲ ಇವನು ಅನ್ನುವಂಥ ಒಂದು ಹೇಯ, ಅಷ್ಟು ದುರ್ವಾಸನೆ ಬರುವಂಥ ಶರೀರ ಮಾಡಿಕೊಂಡು ಆ ಕುಷ್ಠರೋಗಿಯಾಗಿ ಏನು ಮಾಡ್ತಾ ಇದ್ದಾನೆ, ಆ ಗುಡಿ ಬಾಗಿಲದಲ್ಲಿ ಕೂತ್ಕೊಂಡಾಗ ಆ ವಿಶ್ವಕರ್ಮ ಮಡಿ ಉಟ್ಕೊಂಡು ಸ್ನಾನ ಪೂಜಾ ಸಂಧ್ಯಾವಂದನೆ ಮಾಡಿಕೊಂಡು ಆ ನೈವೇದ್ಯ ತಾಡು ತಗೊಂಡು ದೇವಿಗೆ ಅರ್ಪಿಸ್ಬೇಕನ್ನುವಂಥ ಹೋಗುವಂಥ ಸನ್ನಿವೇಶದೊಳಗೆ ಈ ಮೌನೇಶ್ವರರ ಹೇಸಿಕೆಯನ್ನು ನೋಡಿ ಅವರಿಗೆ ಒಂಥರ ಅಸಹ್ಯ ಆಯಿತು. ಎಂಥ ಹೇಯ, ಇಂಥ ಹೇಸಿಗೆ ಇಟ್ಟುಕೊ ಮನುಷ್ಯ ಇಂಥದ್ರೊಳಗೆ ಹೆಂಗೆ ಬಂದು ಕೂತ್ಕೊಂಡಿದ್ಯಾ, ದೂರ ಹೋಗು ಅಂತ ತಿಳ್ಕೊಂಡು ಎಲ್ಲ ಸಮಾಜ ಬಾಂಧವರವನ್ನು ತಿರಸ್ಕಾರ ಮಾಡಿದಾಗ, ಅಪ್ಪ ನಾನು ನಿಮ್ಮ ಒಂದು ಕುಲಬಾಂಧವನಾಗಿದ್ದೀನಿ, ನಿಮ್ಮ ಕುಲದಲ್ಲಿ ಜನಿಸಿದ್ದೀನಿ, ನನ್ನ ಈ ಕುಷ್ಠರೋಗ ಬರಬೇಕಾದ್ರೆ ಹಿಂದೆ ಮಾಡಿದಂಥ ಪಾಪ ಇದೆ ನನಗೆ. ಆ ಪಾಪದ ವಿಮೋಚನೆಗೆ ಒಬ್ಬ ಮಹಾತ್ಮ ಬಂದು ಏನು ಹೇಳಿದ್ದಾನೆ ಅಂದರೆ, ನಮ್ಮ ಈ ಶರೀರ ಇದೆಯಲ್ಲ, ನನ್ನಿಂಥ ಕುಷ್ಠರೋಗಿನ ಶರೀರ, ಕುಷ್ಠರೋಗದ ಶರೀರ ಏನಿದೆಯಲ್ಲ, ಇಂಥ ಹೇಯ ಶರೀರ ನಿನ್ನ ಕುಲದೇವತೆಯಾದ ಶ್ರೀ ಕಾಳಿಕಾ ಮಾತೆಯ ಒಂದು ಪುಣ್ಯಕ್ಷೇತ್ರವಾದ ಸಿರಸಂಗಿ ಕ್ಷೇತ್ರಕ್ಕೆ ಹೋದರೆ ಅಲ್ಲಿ ನಿನ್ನ ಸಮಾಜ ಬಾಂಧವರೆಲ್ಲ ಬಂದಿರ್ತಾರೆ. ಅವತ್ತಿನ ದಿವಸ ನೀನು ಅಲ್ಲಿ ಹೋಗಿ ನಿನ್ನ ದೇಹ ತ್ಯಾಗ ಮಾಡಿದಿ ಅಂದರೆ ನಿನ್ನ ಶರೀರವನ್ನು ಆ ನಿನ್ನ ಕುಲ ಬಾಂಧವರೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಎಲ್ಲ ಹರಿದುಕೊಂಡು ತಿನ್ಬೇಕವರು. ನಾಯಿ ಹೇಗೆ ಮಾಂಸ ತಿಂತಾ ಇದೆ ಹಾಗಾಗಿ ವಿಶ್ವಕರ್ಮರೆಲ್ಲ ಸೇರಿ ಆ ಒಂದು ನಿನ್ನ ಶರೀರದ ಮಾಂಸ ಮುದ್ದೆಗಳನ್ನೆಲ್ಲ ಹರಿದು ತಿಂದರೆ ಮಾತ್ರ ನಿನಗೆ ಮೋಕ್ಷ ಆಗತ್ತನ್ನುವಂಥದ್ದು ಗುರು ಹೇಳಿದ್ದಾನೆ. ಅದಕ್ಕೆ ನಾ ಬಂದೀನಿ ಅಂತ ಹೇಳಿದಾಗ ಎಲ್ಲರಿಗೂ ಸಿಟ್ಟು ಅಂದರೆ ಸಿಟ್ಟು ಬಂದು, ನಿನ್ನು ಇಂಥ ಒಂದು ಕುಷ್ಠರೋಗಿ ಆಗಿ ಇಂಥ ಒಂದು ಸನ್ನಿವೇಶ ಪವಿತ್ರ ಒಂದು ಪೂಜಾ ಒಂದು ಸಮಾರಂಭದಲ್ಲಿ ಬಂದಿದೀಯ, ಅದನ್ನು ನೋಡಲಿಕ್ಕೂ ಅಸಹ್ಯ ಆಗ್ತಾ ಇದೆ. ಅದು ಅಲ್ಲದೆ ಮತ್ತೆ ನಿನ್ನ ಶರೀರವನ್ನು ಹರಿದು ತಿನ್ನಂತೀಯಲ್ಲ, ನಾವೇನು ನಿನ್ನ ಕುಲ ಬಾಂಧವರು ರಾಕ್ಷಸರಿದ್ದೀವಿ ಅಂತ ತಿಳ್ಕೊಂಡಿದ್ದೀಯೇನೋ ಅಂತ ಮತ್ತಿಷ್ಟು ಸಿಟ್ಟು ಬಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವನ ಮೊದಲಿಗೆ ಹೆಂಗಾದರೂ ಮಾಡಿ ಹೊರಗೆ ದೂಡಿ ಅಂದಾಗ ಚಿಲಿಪಿಲಿ ಚಿಲಿಪಿಲಿ ಒದ್ದಾಡ್ತಾ ಇದ್ದಾರೆ ಮೌನೇಶ್ವರರು. ಮೌನ ಅಂತೂ ಯಾರಿಗೂ ಗೊತ್ತಿಲ್ಲ, ಕುಷ್ಠರೋಗಿ ಇವನು ಅಲ್ಲೇ ಅಂದಾಗ ಒದ್ದಾಡ್ತಾ ಇದ್ದಾನೆ. ಅಪ್ಪ ನೀ ಬಾ ನೀ ಬಾ ನೀ ಬಾ ಅಂತ ಕೈ ಚಾಚಿ ಕರಿತಾ ಇದ್ದಾನೆ. ಒಬ್ರಿಗೊಬ್ರು ಯಾರೂ ಸನಿಕ್ ಬರ್ತಾ ಇಲ್ಲ, ಹೇಸಿಗೆ ಬರ್ತಾ ಇದೆ. ಏನು ಮಾಡಬೇಕು? ಮಲ ಬಂದಿದೆ, ಮೂತ್ರ ಬಂದಿದೆ, ನಾನು ಹೇಸಿಗೆ ಮಾಡಬೇಕು, ಮಲಮೂತ್ರಗಳನ್ನು ಮಾಡಬೇಕು, ನಾನು ಸ್ವಲ್ಪ ಕರ್ಕೊಂಡೋಗಿ ಹೊರಗಡೆ ಬಿಡ್ರಿ ಅಂತ. ನೀನು ಮುಟ್ಲಿಕ್ಕೂ ಅಸಹ್ಯ ಆಗೈತೆ, ನಾವೆಲ್ಲ ಮಡಿ ಉಟ್ಕೊಂಡಿದ್ದೀವಿ, ಇಂತಿಂಥ ರೇಷ್ಮೆ ಶಾಲೆಗಳನ್ನ ಹಾಕ್ಕೊಂಡಿದ್ದೀವಿ, ಅದಕ್ಕಾಗಿ ನಾವು ಯಾರೂ ಮುಟ್ಟಲ್ಲ ನಿನ್ನ, ನೀನು ಹೆಂಗೆ ಬಂದೀಯೋ ಆ ರೀತಿ ಹೊರಗೆ ಹೋಗು ಅಂತ ತಿಳ್ಕೊಂಡು ದೂಡ್ತಾ ಇದ್ದಾರೆ. ನನ್ನ ಕುಲ ಬಾಂಧವರು ನಿಮ್ಮ ಕುಲದಲ್ಲಿ ಹುಟ್ಟಿದವನ್ನ ದೂಡ್ತಾ ಇದ್ದೀರಲ್ಲ, ನಿಮ್ಮಲ್ಲಿ ಎಂಥ ಒಂದು ಇದು ಇದೆ. ಕುಲ ಬಾಂಧವರಾದರೆ ನೀವೆಲ್ಲ ಹತ್ತಿರ ಕರ್ಕೋಬೇಕು, ಅದನ್ನು ಬಿಟ್ಟು ನನ್ನ ಕುಲದಿಂದ ದೂಡ್ತಾ ಇದ್ದೀರಾ ನೀವು, ನೀವೆಂಥ ಒಂದು ಧರ್ಮ ದ್ರೋಹಿಗಳಿದ್ದೀರಿ, ಅದಕ್ಕಾಗಿ ನೀವು ಪಂಚಾಳದವರಿಲ್ಲ.
ಅಷ್ಟು ಅನ್ನೋದ್ರೊಳಗೆ ಮಲಮೂತ್ರ ವಿಸರ್ಜನೆ ಮಾಡಿಬಿಟ್ಟಿದ್ರು. ಕುಷ್ಠರೋಗಿ ಏನ್ ಮಾಡಿದ್ದ, ಮಲ ವಿಸರ್ಜನೆ ಆಗಿತ್ತು, ಮೂತ್ರ ಚೆಲ್ಕೊಂಡ, ಎಲ್ಲ ನೋಡಿ ಅಸಹ್ಯ ಆಯ್ತು ಎಲ್ಲ. ಅಂತ ಪೂಜಾ ಸಮಯದಲ್ಲಿ ಆ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಬಾರದಲ್ಲಿ ಅಷ್ಟು ಹೇಸಿಕೆ ಮಾಡಿ ಅಸಹ್ಯ ಆಗಿ ಕೂತ್ಕೊಂಡಿದ್ರು. ನೋಡಿದ್ರು ಎಲ್ಲರೂ ಹೇಸಿಕೊಂಡು, ಇದೆಂಥ ಹೇಸಿಗೆ ಆಯಿತು, ಕಡೆಗೆ ಕೋಲಿನಿಂದ ಆದರೂ ಸ್ವಲ್ಪ ದೂಡ್ಕೋತ ಹೋಗಿ ಹೊರಗೆ ಕಳಿಸ್ರಿ ಅಂದಾಗ ಅಲ್ಲಿ ಮಾಡಿದಂಥ ಮಲಮೂತ್ರಗಳೆಲ್ಲ ಮಿಂಚಲಾಕತ್ತು, ಮಿರಿ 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 ಮಿಂಚಲಾಕತ್ತು. ಅವಾಗ ಮಿಂಚು ರೂಪದೊಳಗ ಅಂದ್ರೆ ಬಂಗಾರ ವಜ್ರ ವೈಡೂರ್ಯದ ಥರ ಮಿಂಚು ಮಿಂಚು ಹೊಡಿಲಿಕ್ಕತ್ತು. ಪತ್ತಾರು ನಾವು ಸ್ವಲ್ಪ ನಮಗೆ ಸ್ವಲ್ಪ ಅದು ಮಿಂಚು ನೋಡಿ ಅಲ್ಲಿ ಹೋಗಿ ನೋಡ್ತಾರೆ, ಹೇಸಿಗೆ ಕಾಣಲಿಲ್ಲ ಅವ್ರಿಗೆ ಯಾರಿಗೂ.
ಏನಾದರೂ
ಬಂಗಾರ ಫಳ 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 ಹೊಳಿತಾ ಇದೆ, ಬಂಗಾರ ಗಟ್ಟಿಗಳು, ಬಂಗಾರ ಚಾಕ ಬಿದ್ದಾವ್, ಬಿಸ್ಕಿಟ್ ಬಂಗಾರದ ಚಾಕ ಕಾಣ್ತಾ ಇದೆ. ನಾವೇನು ಕರಿಗೆ ಮುಸಿ ಒಳಗೆ ಕರಗಿಸಿ ಚಾಕ ಹಾಕುವಂತ ರಸ ರಸ ಕಾಣ್ತಾ ಇದೆ, ಅದೆಲ್ಲ ಹರಿದಾಡ್ತಾ ಇದೆ. ಏ ಇದನ್ನೇನಾದ್ರೂ ಮಾಡಿ.
ಕಡಿಗಿಳಿಸ್ತೀವಿ, ಸ್ವಲ್ಪ ನಮ್ಗೆ ಎಷ್ಟು ಬರ್ತೋ ಅಷ್ಟು ದೋಚ್ಕೋಬೇಕು, ಎಷ್ಟು ಸಿಗುತ್ತೋ ಅಷ್ಟು ತಗೊಂಡು ಹೋಗ್ಬೇಕು. ಈ ಒಂದು ಆಸೆ ಮಾಡಿ ಏನು ಮಾಡ್ತಾರೆ, ಅಲ್ಲಿ ತಗೊಂಡೋಗಿ ಸಮೀಪದಲ್ಲಿ ಏನಾದರೂ ಸ್ವಲ್ಪ ಮುಟ್ಟಿ ತಗೋಬೇಕಂದ್ರೆ, ಏಯ್ ಅದು ಮುಟ್ಟೋದಕ್ಕೆ ನೀವು ಅರ್ಹರಲ್ಲ, ಇಷ್ಟೊತ್ತು ತನಕ ಹೇಸಿಗೆ ಎಂದಿದ್ದೀರಿ ಅದಕ್ಕೆ, ಮಲಮೂತ್ರ ಅಂತ ಹೇಳಿದಿರಿ ಅದಕ್ಕೆ, ಬಂಗಾರವನ್ನ ಮಲಮೂತ್ರ ಅಂತ ನಿಮ್ಮ ದೃಷ್ಟಿ ಒಳಗೆ ಕಾಣ್ತಾ ಇದೆ ಅಂದಾಗ ನೀವೆಷ್ಟು ಕ್ಷುಲ್ಲಕರಿದ್ದೀರಿ. ಅದಕ್ಕಾಗಿ ಈ ಒಂದು ಬಂಗಾರ ನಿಮಗೆ ಸೇರಿದ್ದಲ್ಲ ಇದು. ಅದಕ್ಕಾಗಿ ನಾನು ಮೌನೇಶ ಅಂತ ಹೇಳಿದೆ, ಮೌನಪ್ಪ ಅಂತ ಹೇಳಿದೆ, ನಿಮಗಾದರೂ ನಿಮಗೆ ನನ್ನ ಅರಿವು ಬರಲಿಲ್ಲ. ಅದಕ್ಕಾಗಿ ನೀವು ಧರ್ಮಭ್ರಷ್ಟರು, ನೀವು ಏನಿದ್ದೂ ಮಾಡಿದರು ಏನಾದರೂ ಮಾಡಿದ್ರು ಒಂದು ಹೊತ್ತು ಊಟ ಒಂದು ಹೊತ್ತು ಉಪವಾಸ ಮಲಗಿರಿ, ನೀವು ಹಂಚಿನಕ್ಕಿಂತ ಕಡೆಯಾಗಿರಿ ವಿಶ್ವಕರ್ಮರು. ನಾನು ಮುಂದೆ ಬಂದು ನನ್ನ ಕ್ಷೇತ್ರದೊಳಗೆ ಐಕ್ಯ ಕ್ಷೇತ್ರ ಆಗಿ ಈ ತಿಂಥಣಿ ಕ್ಷೇತ್ರದೊಳಗೆ ನಾನು ಒಂದು ದಿವಸ ಬಂದು ಆ ಲಿಂಗ ರೂಪದೊಳಗೆ ಆ ಗುಹಾ ಪ್ರವೇಶ ಮಾಡ್ತಾ ಇದ್ದೀನಿ. ನಾನು ತಿಂಥಣಿ ಏನಿದೆ ಸಾಕ್ಷಾತ್ ಕೈಲಾಸ ಇದೆ, ಆ ಕೈಲಾಸಕ್ಕೆ ಒಂದು ಮಾರ್ಗ ಇದೆ ಇಲ್ಲಿ. ತಿಂಥಣಿ ಗುಹೆ ಏನಿದೆ ಇಲ್ಲ, ಆ ಮೌನೇಶ್ವರರು ಸಾಕ್ಷಾತ್ ಗವಿಯ ಮಾರ್ಗದೊಳಗೆ ನಾನು ಹೋಗಿ ಅಲ್ಲಿ ನಾನು ಈ ಸಶರೀರವಾಗಿ ನಾನಲ್ಲಿ ಧ್ಯಾನಾಸಕ್ತನಾಗಿ ಕೂತ್ಕೋತಾ ಇದ್ದೀನಿ ಅನ್ನುವಂಥ ಸನ್ನಿವೇಶವನ್ನು ಹೇಳಿ ಆ ಕೃಷ್ಣೆಯ ತಟಾಕದಲ್ಲಿ ಬಂದು ಆ ಒಂದು ದಂಡೆಗೆ ಕೂತ್ಕೊಂಡಾಗ ಈ ಒಂದು ಇತಿಹಾಸ ಬರುತ್ತೆ. ಈ ಕೈಲಾಸ ಕಟ್ಟೆ ಅನ್ನುವಂಥ ಇತಿಹಾಸ ಅಲ್ಲೇ ಬರುತ್ತೆ.